ಕೋಟಿ ದುಡಿತೀನಿ ನಾನು, ನನ್ನ ಹೆಂಡತಿ ಮಕ್ಕಳಿಗೆ ನಾನು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ನನ್ನ ಹೆಂಡತಿ ಮಕ್ಕಳು ನನ್ನ ಜೊತೆ ಇಲ್ಲ, ನಾನು ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ದುಡಿದು ನಾನು ಯಾರಿಗಿಡಲಿ? ಇನ್ನೊಂದೇನಪ್ಪ ಅಂದರೆ, ಇಷ್ಟೆಲ್ಲ ನಾನು ದುಡಿತೀನಲ್ವ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರನಲ್ವ ದುಡಿಯೋದು, ಅವ್ರು ಯಾಕೆ ನನ್ನಿಂದ ದೂರ ಆಗಿದ್ದಾರೆ? ಇವತ್ತೊಂದು ಸ್ಟೋರಿ ಹೇಳ್ತೀನಿ ನಾನು ನಿಮಗೆ. ತಿಂಗಳಿಗೆ ಏನಿಲ್ಲ ಅಂದ್ರೂ 20ರಿಂದ 30 ಲಕ್ಷ ದುಡಿಯೋ ಗಂಡ ಹೆಂಡತಿ ಬೇಸತ್ತು ಡಿವೋರ್ಸ್ ಕೊಟ್ಟಿದ್ದಾರೆ. ಕಾರಣ ಏನಪ್ಪ ಅಂತ ಕೇಳಿದ್ರೆ ನೀವೇ ಬೆಚ್ಚಿ ಬೀಳ್ತೀರ. ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿ ಹೆಂಡ್ತಿಗೆ ಮಕ್ಕಳಿಗೆ ಏನೂ ಕೊರತೆ ಇಟ್ಟಿಲ್ಲ, ಆದರೂ ಡೈವರ್ಸ್ ಕೇಳಿದ್ದಾಳೆ ಹೆಂಡತಿ ಅಂತ ಕೇಳಿದ್ರೆ ಅದು ಯಾವ ಕಾರಣಕ್ಕೆ ಅಂತ ಹೇಳಿ ನೀವು ತಿಳ್ಕೊಳ್ಳೇಬೇಕು. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮೆಂಬರ್ಶಿಪ್ ಆಗಿ ತೊಗೋಬೋದು. ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ತೊಗೋಬೋದು ನೀವು. ಹಾಗೆಯೇ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹೊಸ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ, ನಿಮಗೆ ಫ್ರೀ ಇದು ಸಬ್ಸ್ಕ್ರಿಪ್ಷನ್ಸ್ ಕೂಡ ಸಿಗುತ್ತೆ. ಕಮೆಂಟ್ ಮುಖಾಂತರ ಈ ವಿಡಿಯೋ ಬಗ್ಗೆ ಅನಿಸಿಕೆ ನಮಗೆ ತಿಳಿಸ್ಬೋದು. ಹಾಗೆಯೇ ಈ ನೆಕ್ಸ್ಟ್ ಯಾವುದಾದ್ರೂ ನಿಮಗೆ ಹೊಸ ವಿಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ, ಏನಪ್ಪ ಅಷ್ಟು ದುಡ್ಡು ದುಡಿಯೋ ಗಂಡನಿಗೆ ಇವು ಹೆಂಡತಿ ಯಾಕೆ ಡಿವೋರ್ಸ್ ಕೊಟ್ಲು ಅಂತ ಒಬ್ಬ ಗಂಡ ಹೇಳ್ತಾನೆ, ನಾನು ಎಲ್ಲ ಇಟ್ಟಿದ್ದೀನಿ, ಕೋಟ್ಯಾಂತರ ರೂಪಾಯಿ ದುಡ್ಡು ದುಡಿತಾ ಇದ್ದೀನಿ, ಬ್ಯಾಂಕ್ ಬ್ಯಾಲೆನ್ಸ್ ಅಷ್ಟಿದೆ, ಆದರೂ ಇವತ್ತು ನನ್ನ ಹೆಂಡತಿ ನನ್ನ ಜೊತೆ ಇಲ್ಲ. ಅವರು ಹೇಳಿದ್ದೊಂದು ರೀಸನ್ ಕೇಳಿದ್ರೆ ನೀವು ನಿಮ್ಮ ಕಣ್ಣಲ್ಲಿ ನೀರಂತೂ ಖಂಡಿತವಾಗ್ಲೂ ಬರುತ್ತೆ. ಆದರೆ ಹೆಂಡತಿಗೆ ಟೈಮ್ ಕೊಡದೇ ಇರುವಂಥ ಯಾರಾದರೂ ವಿಡಿಯೋ ನೋಡ್ತಿರೋ ಗಂಡಂದ್ರಿದ್ರೆ ದಯವಿಟ್ಟು ಈ ತಪ್ಪನ್ನು ನೀವು ಇವತ್ತೇ ಅದನ್ನು ಸರಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಒಬ್ಬ ಗಂಡ ಹೆಂಡತಿಗೆ ಒಂದು ಚೂರು ಟೈಮ್ ಕೊಡೋದಿಲ್ಲ. ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಒಂದು ಸ್ಪೆಷಲ್ ವೆಕೇಷನ್ಸ್ ಆಗಿರ್ಬೋದು, ಇನ್ನೇನೋ ಅವ್ರಿಗೆ ಒಂದು ರೀಸನ್ಸ್ ಇದ್ದರೆ ಕೂಡ ಅವ್ರನ್ನ ನೋಡ್ಕೊಳ್ತಾ ಇರೋದಿಲ್ಲ. ಒಂದು ಎರಡು ಮೂರು ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಹೇಳಿದ್ದಾರೆ ಅವರು. ಏನಪ್ಪ ಅಂದರೆ, ಹೆಂಡತಿಗೆ ತುಂಬ ಹುಷಾರಿರೋದಿಲ್ವಂತೆ, ಆಗ ಕೂಡ ಅವರು ತುಂಬ ದುಡಿಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರಬೇಕು ಅಂತ ಹೇಳಿ ಒಂದು ರೀಸನ್ಗೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು ದಿನಕ್ಕೆ 20 ಅವರ್ ಕೆಲಸ ಮಾಡ್ತಾಯಿದ್ರಂತೆ. 20 ಅವರು, 22 ಅವರು, ಒಂದೊಂದು ಟೈಮ್ ನಿದ್ದೆನೂ ಮಾಡ್ತಿರ್ಲಿಲ್ವಂತೆ. ಅಷ್ಟು ಕಷ್ಟಪಡ್ತಿದ್ರಂತೆ ಅವರು. ಯಾರಿಗೋಸ್ಕರ? ಹೆಂಡತಿ ಮಕ್ಕಳು ಚೆನ್ನಾಗಿರಲಿ, ಹೆಂಡತಿ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳಿ ಅವ್ರಿಗೋಸ್ಕರ ಅಷ್ಟು ದುಡಿತಾ ಇದ್ರಂತೆ ಅವರು. 4 ಅವರ್ ನಿದ್ದೆ ಮಾಡೋದು, 20 ಅವರ್ ದುಡಿಯೋದು. ಯಾವುದೇ ವೆಕೇಷನ್ಸ್ ಬಂದರೆ ಕೂಡ ಮೀಟಿಂಗು, ಕಾಲು, ಹಾಗೆಯೇ ಅವರು ಜಾಬ್ ಮೇಲೇ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇದ್ದಿದ್ದರಿಂದ ಯಾವುದೇ ರೀತಿ ಅವರು ಬಂದು ಹೆಂಡ್ತಿಗಾಗಿರ್ಬೋದು, ಮಗುಗಾಗಿರ್ಬೋದು ಅವರು ಇಂಪಾರ್ಟೆನ್ಸ್ ಕೊಟ್ಟಿರೋದಿಲ್ಲ. ಸೊ ಒನ್ ಟೈಮ್ ತುಂಬಾ ಹೆಂಡ್ತಿಗೆ ಹುಷಾರಿಲ್ಲದೆ ಆಗುತ್ತಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೂ ಅವ್ರ ಕೈಯಲ್ಲಿ ಆಗೋದಿಲ್ವಂತೆ. ಆವಾಗ ಅವರು ಅವ್ರ ಹೆಂಡತಿ ಜೊತೆ ಇರೋದಿಲ್ವಂತೆ, ಯಾವುದೋ ಮೀಟಿಂಗ್ ಇದೆ ಅಂತ ಹೇಳಿ ಮೀಟಿಂಗಲ್ಲಿ ಕೂತಿರ್ತಾರಂತೆ. ಆಗ ಹೆಂಡ್ತಿನ ಬೇರೆ ಯಾರೋ ಹಾಸ್ಪಿಟಲ್ ಕರ್ಕೊಂಡೋಗಿ ಸೇರಿಸಿ ಅವ್ರ ಸೇವೆ ಮಾಡಿ ಅವ್ರನ್ನೆಲ್ಲ ನೋಡ್ಕೋತಾ ಇರ್ತಾರಂತೆ. ಸೊ ಇದೆಲ್ಲ ಮುಗೀತು.
ಹೆಂಡತಿ ಪ್ರೆಗ್ನೆಂಟು, ಹಾಸ್ಪಿಟಲ್ ಸೇರಿಸಿದ್ದಾರೆ, ಮಗು ಡಿಲ್ವರಿ ಆಗೋ ಟೈಮು. ಗಂಡ ಎಂಥವ್ರಿಗೆ ಆದರೂ ಗಂಡ ಜೊತೇಲಿರಬೇಕು, ಗಂಡ ಮಗುನ ನೋಡಬೇಕು, ಹಾಗೆ ಅವ್ರ ಆರೋಗ್ಯ ನೋಡ್ಕೋಬೇಕು ಅನ್ನೋದಿರುತ್ತೆ. ಆ ಟೈಮಲ್ಲೂ ಕೂಡ ಗಂಡನಿಗೆ ಮೀಟಿಂಗು ಮತ್ತು ಇನ್ನೇನೋ ಜಾಬ್ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಇಲ್ಲಿ ಇರೋದೇ ಇಲ್ಲ, ಬೇರೆ ಕಡೆ ಇರ್ತಾರೆ. ಸೊ ಆ ಟೈಮಲ್ಲಿ ಕೂಡ ಅವ್ರ ಜೊತೆ ಸಾಗೋದಿಲ್ಲ. ಈ ಥರ ಸುಮಾರು ವರ್ಷ ನಡೆಯುತ್ತಂತೆ. ಇವತ್ತು ಸರಿ ಹೋಗ್ತಾರೆ, ಸೊ ದುಡ್ದಿದ್ದಾರಲ್ಲ ನಮಗೆ ಸಾಕು, ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ ಹೇಳಿ ಅನ್ಕೋಬೇಕಾದ್ರೆ ಮಗುನ ಎತ್ತಿ ಆಡ್ಸಿದ್ದು ಕೂಡ ನೆನಪಿಲ್ವಂತೆ ಅವ್ರಿಗೆ. ಮಗು ಜೊತೆ ಕಳೆದಿದ್ದು ಯಾವ ಕ್ಷಣನೂ ನೆನಪಿಲ್ವಂತೆ ಅವ್ರಿಗೆ. ಒಂದು ಸಣ್ಣ ಪುಟ್ಟ ನಾನು ನೆನೆಸ್ಕೋಬೇಕು ಅಂದರೆ ನನಗೆ ಆ ಸಣ್ಣದು ಒಂದು ಮೆಮೊರಿ ಕೂಡ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾರೆ ಅವರು. ಆ ಥರ ನೋಡಿ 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 ಹೆಂಡತಿಗೆ ಲಾಸ್ಟಿಗೆ ಬೇಜಾರಾಗಿ ಗಂಡನಿಗೆ ಡಿವೋರ್ಸ್ ಕೊಡೋದಕ್ಕೆ ಡಿಸೈಡ್ ಮಾಡ್ತಾಳೆ. ಆಗ ಇಡೀ ಒಂದು ಇದೇ ಹೇಳುತ್ತಂತೆ, ಅವನು ಅಷ್ಟು ದುಡಿತಾನೆ, ದುಡ್ಡಿಟ್ಟಿದ್ದಾನೆ, ಅವನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ, ನಿನಗೆ ಏನು ಕಾರಣ, ಯಾಕೆ ನೀನು ಅವನ್ನ ಬಿಟ್ಟು ಹೋಗ್ತಿದ್ಯಾ ಅಂತ ಹೇಳಿದ್ರೆ ಯಾರಿಗೂ ಉತ್ತರ ಕೊಡದೆ ಕೋರ್ಟಲ್ಲಿ ಹೆಂಡತಿ ಹೋಗಿ ಉತ್ತರ ಕೊಡ್ತಾಳಂತೆ. ಎಷ್ಟೇ ಕೋಟಿ ದುಡೀಲಿ, ಎಷ್ಟೇ ಅವರು ದುಡಿದ್ರೆ ಕೂಡ ನನ್ನ ಗಂಡ ನನ್ನ ಜೊತೆಯಲ್ಲಿ ಯಾವ್ಯಾವ ಟೈಮಲ್ಲಿ ಇರಬೇಕು ಅಂತ ನಾನು ಬಯಸ್ತೀನಿ, ಆ ಟೈಮಲ್ಲಿ ನನ್ನ ಗಂಡ ನನ್ನ ಜೊತೆ ಇರಲಿಲ್ಲ. ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಯಾವುದೇ ರೀತಿ ಒಂದು ಮೆಮೊರಿಯಬಲ್ ಇಲ್ಲ ಅವರ ಜೊತೆ ನನಗೆ. ಪ್ರೆಗ್ನೆಂಟ್ ಆದಾಗಿಂದ ನನ್ನ ಡಿಲ್ವರಿ ಟೈಮ್ವರೆಗೂ, ನನ್ನ ಮಗು ಹುಟ್ಟಿದಾಗಿಂದ ನನ್ನ ಮಗು ಬೆಳೆಯೋವರೆಗೂ, ಇದುವರೆಗೂ ಯಾವುದೇ ರೀತಿ ರೀಸನ್ ನನ್ನ ಗಂಡನ ಜೊತೆ ನಾನು ಕಳೆದಿರೋ ಒಂದು ಸುಂದರವಾದ ಕ್ಷಣ ಕೂಡ ಇಲ್ಲ. ಹಾಗೆ ಒಂದು ಮ್ಯಾರೇಜ್ ಆ್ಯನಿವರ್ಸರಿ, ಒಂದು ಬರ್ತ್ಡೇ, ಯಾವುದು ಒಂದು ಹಬ್ಬ, ಯಾವುದೇ ವೆಕೇಷನ್ಸಿಗೆ ನಾವು ಹೋಗಿಲ್ಲ. ನನಗೆ ಹುಷಾರಿಲ್ಲದೆ ಇರಬೇಕಾದ್ರೆ ಕೂಡ ಅವರು ನನ್ನ ನೋಡ್ಕೊಂಡಿಲ್ಲ, ಬರೀ ಜಾಬ್ ಬಗ್ಗೆನೇ ಇದು ಮಾಡ್ತಿದ್ದಾರೆ. ಸೊ ಅವರು ಜಾಬ್ ಜೊತೆನೇ ಸಂಸಾರ ಮಾಡಲಿ, ನನಗೆ ಸಂಸಾರ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಡೈವರ್ಸ್ ತಗೋತಾಳಂತೆ. ಸೊ ಆ ಗಂಡನಿಗೆ ಎಷ್ಟು ಬೇಜಾರಾಗಿತ್ತು ಆಗ ಅನಿಸುತ್ತೆ ಆ ಗಂಡನಿಗೆ, ನಾನು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು, ನನ್ನ ಜೊತೇಲಿ ಇವಾಗ ಅವ್ರು ಇರೋದಿಲ್ಲ ಅಂತ ಹೇಳಿದ ಒಂದು ಮಾತಿಗೇನೆ ನನಗಿಷ್ಟು ನೋವಾಗ್ತಿದೆ, ನನ್ನ ಬಿಟ್ಟು ಹೋಗಿರೋದಕ್ಕೆ ನನಗಿಷ್ಟು ನೋವಾಗ್ತಿದೆ. ಬಟ್ ಅವ್ರನ್ನ ನಾನು ಪ್ರತಿ ಕ್ಷಣನೂ ನೋಯಿಸಿದ್ದೀನಿ, ಪ್ರತಿ ಒಂದು ಇದರಲ್ಲೂ ನಾನು ನೋಯಿಸಿದ್ದೀನಿ, ನಾನು ಮಾಡಿದ ತಪ್ಪೇನು ಅಂತ ಈಗ ಅರ್ಥಕೊಂಡಿದ್ದಾರೆ ಗಂಡ. ಅರ್ಥಕೊಂಡು ಏನು ಪ್ರಯೋಜನ ಅಲ್ವಾ? ಇನ್ನಾದರೂ ಅವ್ರ ಹೆಂಡತಿ ಏನಾದರೂ ನನ್ನ ಗಂಡ ನನ್ನ ಜೊತೆ ಇರ್ತಾರೆ ಅಂತ ಹೇಳಿ ಬಯಸಿ ಬಂದರೆ ಒಂದು ಹೋಯ್ತು, ಇಲ್ಲ ಅಂದರೆ ಅವರು ಖಂಡಿತವಾಗ್ಲೂ ಅಂಥ ಒಂದು ಸುಂದರವಾದ ಸಂಸಾರನ ಕಳ್ಕೊಂಡಂಗೆನೆ. ಸೊ ಸುಮಾರು ಜನ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಕೊಟ್ಬಿಟ್ಟು ಅಪ್ಪ ಅಮ್ಮ ಆಗಿರ್ಬೋದು, ಹೆಂಡತಿ ಮಕ್ಕಳ ಬಗ್ಗೆ ಗಮನ ಕೊಡೋದಿಲ್ಲ ಜಾಸ್ತಿ. ಸೊ ಅಂಥವರು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಒಂದು ದಿನಕ್ಕೆ ಹಾಫ್ ಆನ್ ಅವರ್ ಆದರೂ ಅವ್ರಿಗೆ ಟೈಮ್ ಕೊಡಿ. ನಿಮ್ಮ ಕೈಯಲ್ಲಿ 1 ಅವರ್ 2 ಅವರ್ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ ಅಂದರೆ ಒಂದು ಕಾಲು ಅವರ್, 10 ನಿಮಿಷ, 15 ನಿಮಿಷ, ಅರ್ಧ ಅವರ್ ಆದರೂ ನೀವು ಅವ್ರಿಗೆ ಟೈಮ್ ಕೊಟ್ಟು ಅವ್ರ ಜೊತೆ ನಿಮ್ಮ ಬಾಂಧವ್ಯನ ಬೆಳೆಸ್ಕೊಳ್ಳಿ. ಹಾಗೆ ಅವ್ರಿಗೆ ಒಂದು ಸ್ವೀಟ್ ಮೆಮೊರೇಬಲ್ ಒಂದು ಟೈಮ್ನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ಏನಾದರೂ ಕಾಮೆಂಟ್ ನಿಮಗೆ ಇದಿದ್ದರೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೇನಾದರೂ ಮೆಂಬರ್ಶಿಪ್ ಆಗಬೇಕು ಚಾನಲ್ಗೆ ಅಂದರೆ 59 ರುಪೀಸ್ ಕೊಟ್ಟು ಮೆಂಬರ್ ಕೂಡ ಆಗ್ಬೋದು. I hope ಈ ವಿಡಿಯೋ ಎಲ್ಲರ ಮನಸ್ಸು ಕದ ತಟ್ಟುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you so much. Love you all. Bye bye.